ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ಈ ಬೇಸಿಗೆಗಾಲಿಗೆ ಇದು ರಾಗಿ ಮುದ್ದೆ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ಈಗ ರಾಗಿ ಆಂಬ್ಲಿ ಆಗಲಿ, ರಾಗಿ ಮುದ್ದೆ ಆಗಲಿ, ರಾಗಿ ರೊಟ್ಟಿ ಆಗಲಿ, ಸುಗರ್ದವ್ರಿಗೆ ಮತ್ತು ಇದು ಈ ಬ್ಯಾಸ್ಗೆ ದಿವ್ಸಕ್ಕಂತೂ ಭಾಳ ಒಳ್ಳೇದ್ರಿ. ನಾವು ಇವತ್ತು ರಾಗಿ ಮುದ್ದೆ ಮಾಡೀವ್ರಿ. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಕಡಾವ್ಗಿಗೆ ಎಣ್ಣೆ ಹಾಕಾಕತ್ತೀವ್ರಿ. ಎಣ್ಣೆ ಕಾದ ನಂತರ ಒಂದು ಸ್ವಲ್ಪ ಸಾಸ್ಮಿ ಹಾಕಿವ್ರಿ. ಸಾಸ್ಮಿ ಆದ ನಂತರ ಸಾಸ್ಮಿ ಚಟಪಟ ಅಂದ್ಗುಪ್ಲೆ ಇಲ್ಲಿ ನೋಡ್ರಿ, ಈಗ ಜೀರಿಗೆ ಹಾಕಾಕತ್ತೀವ್ರಿ. ಜೀರಿಗೆ ಹಾಕಿ ಸಾಂದ್ ಒಂದ ಅಂದ್ರೆ ಒಂದು ಉಳ್ಳಾಗಡ್ಡಿ ಕಟ್ ಮಾಡೀವ್ರಿ ನಾವು, ಸಣ್ಣಗೆ ಕಟ್ ಮಾಡೀವು. ಬರೀ ಹಂಗೆ ನೀರ ಉಪ್ಪು ಉಗದ ಮುದ್ದೆ ತಿರುವುಕ್ಕಿಂತಲೂ ಈ ರೀತಿ ಮಾಡ್ಕೊಂಡು ತಿಂದ್ರೆ ಭಾರಿ ಟೇಸ್ಟ್ ಅನಿಸ್ತೈತ್ರಿ ಇದು. ನೋಡ್ರಿ, ಇದೊಂದು ಸ್ವಲ್ಪ ಉಳ್ಳಾಗಡ್ಡಿ ಮೆತ್ತಗ ಆದಿಂದ ಇಲ್ಲೇ ನೀರು ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ನೀರು ಹಾಕಾಕತ್ತೀವಿ. ಈ ರೀತಿ ಮಾಡ್ಕೊಂಡು ಒಂದು ಸಲ ತಿಂದು ನೋಡ್ರಿ. ಈಗಾಗಲೇ Ammana aduge ಚಾನಲ್ದಾಗ ನಾವು ಹಂಗನೂ ರಾಗಿ ಮುದ್ದೆ ಮಾಡಿ ತೋರ್ಸೀವ್ರಿ. ರಾಗಿ ಮುದ್ದೆ, ಜೋಳದ ಮುದ್ದೆ, ಎಲ್ಲ ಗೊಂಜಾಳ ಹಿಟ್ಟಿನ ಮುದ್ದೆ ಎಲ್ಲ ಮಾಡಿ ತೋರ್ಸೀವ್ರಿ. ಇಲ್ಲಿ ನೋಡ್ರಿ, ಕೊತ್ತಂಬರಿ ಹಾಕಿದ್ವಿ ಕಟ್ ಮಾಡಿಟ್ಟಂಥದ್ದು. ಕೊತ್ತಂಬರಿ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪಂತೂ ಬೇಕೇ ಬೇಕ್ರಿ. ಉಪ್ಪು ಹಾಕಾಕತ್ತೀವಿ ನೋಡ್ರಿ ಇಲ್ಲೇ. ನೋಡ್ರಿ, ಈಗ ಕಳ ಕಳ ನೀರ ಈ ರೀತಿ ಕುದಿಬೇಕ್ರಿ ಅದು ಫಸ್ಟ್. ಅಂದ್ರೆ ಒಂದು ಸ್ವಲ್ಪ ಜೀರಿಗೆದ ಕೊತ್ತಂಬರಿದ ಅದು ಟೇಸ್ಟ್ ಬರ್ತೈತ್ರಿ. ಈ ರೀತಿ ಕುದ್ದಿಂದನ ಹಿಟ್ಟು ತಿರುವಿದ್ರ ನೋಡ್ರಿ, ಈಗ ಇಲ್ಲೇ ಅರ್ಧ ಕಪ್ ರಾಗಿ ಹಿಟ್ಟು ತೊಗೊಂಡೀವಿ ನೋಡ್ರಿ ನಾವು. ನೋಡ್ರಿ, ಈಗ ಅಷ್ಟು ಈ ರೀತಿ ಒಮ್ಮೆ ಹಾಕೊಂಡನ ತಿರುವುದ್ರಿ, ಅದೇನು ಗಂಟಾಗಂಗಿಲ್ಲ. ಈಗ ತಿರುವು ಮುಂದೆ ಅನಿಸ್ಬೋದ್ರಿ, ಕರೆ ಹಿಂದಾಗಡಿಸಿ ಒಟ್ಟ ಗಂಟು ಆಗೋದಿಲ್ರಿ. ನೋಡ್ರಿ, ಈಗ ಈ ರೀತಿ ಸಮಾಧಾನಲೆ ಚಮಚೆಯಲ್ಲಿ ತಿರುವುದ್ರಿ. ಇದು ತಿರುವಾಕ ಬ್ಯಾಡಪ್ಪ ಅಂದ್ರೆ ಈಗ ಚಪಾತಿ ಮಾಡೋದು ಬೆಲ್ಲೂನ್ಗೆ ಇರ್ತೈತ್ರಲ್ಲೇ, ಬೆಲ್ಲೂನ್ಗಿಲ್ಲಿನೂ ಚಲೋ ಆಕೈತ್ರಿ. ಈಗ ನೋಡ್ರಿ, ಮತ್ತೊಂದು ಅರ್ಧ ಕಪ್ ಹಾಕಿವ್ರಿ. ಒಟ್ಟು ಟೋಟಲ್ ಆಗಿ ಒಂದು ಕಪ್ಪಿನ ಮಾಡೀವ್ರಿ ನಾವು ರಾಗಿ ಮುದ್ದೆ. ನೋಡ್ರಿ, ಈ ರೀತಿ ಹೆಂಗೆ ಹೆಂಗೆ ತಿರುತ್ತೀವಿ ಹಂಗೆ ಅಗ್ದಿ ಹದ ಹಾಕಿರ್ತೈತ್ರಿ ಅದು ಉಮ್ಗೊಂಡ. ಉರಿ ಅಂತರೂ ತಿರುವು ಮುಂದೆ ಅಗ್ದಿ ಸ್ಲೋ ಇಡ್ಬೇಕ್ರಿ. ತಿರುವು ಮುಂದೆ ಅನ್ನಕ್ಕೇನು ಅಲ್ಲಿ ನೀರು ಏನು ಹೆಸರು ಬರ್ತೈತ್ರಲ್ಲೇ, ಹಿಟ್ಟು ಹಾಕೋ ಮುಂದನ ಉರಿ ಸ್ಲೋ ಮಾಡಿಬಿಡುದ್ರಿ. ನೋಡ್ರಿ, ಈ ರೀತಿ ಸಮಾಧಾನಲೆ ಎಲ್ಲ ಕಡೆ ತಿರುವುದ್ರಿ, ಒಂದು ಗಂಟು ಉಳಿಯಂಗಿಲ್ಲ. ಇದ್ರ ಜೊತೆ ಬ್ಯಾಳಿ ಸಾರು ಮಾಡೀವ್ರಿ ನಾವು, ಹೆಸರು ಬೇಳೆ ಸಾರು. ಗಟ್ಟಿಂಗೆ ಹೆಸರು ಬೇಳೆ ಸಾರು ಹಾಕೊಂಡು ಒಂದೊಂದು ಉಂಡೆ ಮುದ್ದಿದ ಊಟ ಮಾಡಿಬಿಟ್ರೆ ಭಾರಿ ಬೆಸ್ಟ್ ಆಕೈತ್ರಿ ಇದು.
ಮದ್ದಿನ ಎರಡರ ತನ ಒಟ್ಟು ಊಟದ ನೆನಪಾಗಂಗಿಲ್ಲ ರೀ. ನಾಷ್ಟಾಕ್ ಮಾಡೀವ್ರಿ ನಾವು ಇದನ್ನು ಇವತ್ತು. ನೋಡ್ರಿ ಈಗ ಅಲ್ಲಿ ಒಂದು ಸ್ವಲ್ಪ ತಳ ಹಿಡ್ದಿಲ್ಲ. ಈ ರೀತಿ ತಿರ್ಕೋಬೇಕ್ರಿ ಇದನ್ನು. ನೋಡ್ರಿ ಈಗ ಇದಂತರೂ ಮುದ್ದೆ ಹೊಟ್ಟಿಗೆ ಒಟ್ಟ ವಜನ್ ಅನ್ಸಂಗಿಲ್ಲ ರೀ ಇದು. ಇನ್ನು ಜೋಳದ ಮುದ್ದೆ ಐತಿ ವಜನ್ ಅನಿಸ್ತೈತಿ, ರಾಗಿ ಮುದ್ದೆ ವಜನ್ ಅನ್ಸೋದಿಲ್ಲ ರೀ ಇದು. ಒಂದು ಸ್ವಲ್ಪ ಕೈಯಾಗಿ ಈ ರೀತಿ ಎಣ್ಣೆ ಹಾಕ್ಕೊಂಡು ಬಿಸಿ ಇರ್ತಾನ ಈ ರೀತಿ ಹದ ಮಾಡ್ಕೋಬೇಕ್ರಿ ಇದನ್ನು. ಹಿಂಗೆ ಕೈಲೇ ಬಾರ ಹಾಕ್ಯಕ್ಕೆ ಬಾರ ಹಾಕ್ಯಕ್ಕೆ ಹದ ಮಾಡ್ಕೊಂಡು ಉಂಡೆ ಕಟ್ಕೋಬೇಕ್ರಿ. ನೋಡ್ರಿ ಈಗ ಇಲ್ಲೇ ಮಾಡೋದು ತೋರ್ಸಾಯ್ತು. ಹಂಗೆ ಉಪ್ಪು ಅಷ್ಟ ನೀರು ಹಾಕಿ ತಿರ್ವಿದ್ರೆ ಒಂದು ಸ್ವಲ್ಪ ಅದು ಬಾಯಾಗ ಬರೇ ಒಂದು ಈಟ ಹಿಟ್ಟಿಟ್ಟು ಹಿಟ್ಟಿಟ್ಟು ಹಾಕಿದಂಗೆ ಆಕತ್ರಿ. ಈ ರೀತಿ ಅಜ್ವಾನ ಇದೊಂಥರ ಟೇಸ್ಟ್ ಅನಿಸ್ತತ್ರಿ ಇದು ಜೀರಿಗೆ ಹಾಕಿ ಮಾಡೋದ್ರದಿಂದ. ನೋಡ್ರಿ ಈಗ ಈ ರೀತಿ ಉಂಡೆ ಮಾಡಿ ಇಟ್ಕೊಂಡ್ಬಿಟ್ರೆ ಮತ್ತು ಭಾಳ ಅತಿಶಿ ಗಟ್ಟಿ ಆಗಬಾರ್ದ್ರಿ ಇದು. ಹಿಂಗೇನು ಹಿಂಗೆ ಬಳ್ಳಿಲೇ ತೊಗೊಂಡ್ರೆ ಬರ್ಬೇಕ್ರಿ ಅದು, ಆ ರೀತಿ ಇರಬೇಕು. ನೋಡ್ರಿ ಇಲ್ಲಿ ಮಾಡೋದು ತೋರ್ಸಾಕತ್ತೀವಿ. ಇಷ್ಟು ಮಿದು ಇದ್ರೆ ಉಣ್ಣಾಕ ಸಾರು ಜೊತೆ ಟೇಸ್ಟ್ ಅನಿಸ್ತತ್ರಿ. ಮತ್ತು ಹಂಗೆ ಮಾಡಿದ್ದಂತೂ ಸಾರು ಬೇಕೇ ಬೇಕ್ರಿ ಅದ್ರ ಜೋಡಿ. ಈ ರೀತಿ ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಟು ಮಾಡಿದ್ದು ಹಂಗನೂ ತಿನ್ಬೋದು ರೀ, ಮಕ್ಕಳಿಗೆ ಚಲೋ ಅನಿಸ್ತೈತಿ ಇದು. ನೋಡ್ರಿ ಈಗ ರೆಡಿ ಆಗ್ಯಾವ್ರಿ. ಇಲ್ಲೇ ತಾಟ್ನ್ಯಾಗ ರಾಗಿ ಉಂಡೆ ಇಟ್ಟಿವ್ರಿ, ಸಾರು ಹಾಕಾಕತ್ತೀವಿ ನೋಡ್ರಿ ಈಗ. ಈ ರೀತಿ ಹೆಸ್ರು ಬೇಳೆ ಸಾರು ಗಟ್ಟಿ ಹಂಗೆ ಮಾಡೀವ್ರಿ ನಾವು. ಎಲ್ಲ ಥರ ತರಕಾರಿ ಹಾಕಿ ಮಾಡ್ತಾರ್ರಿ ಇದ್ರ ಜೊತೆ, ರಾಗಿ ಮುದ್ದೆ ಜೊತೆ. ನಾವೇನೈತಿ ಬೇಳೆ ಸಾರನ್ನ ಮಾಡೀವ್ರಿ. ಈ ರೀತಿ ಹಚ್ಕೊಂಡು ಉಂಡು ಬಿಟ್ರೆ ಭಾರಿ ಬೆಸ್ಟ್ ಆಕತ್ರಿ ಇದು. ನೋಡ್ರಿ ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ಮುಂದೂ ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.